ಹತ್ತತ್ತು ಎಕರೆ ಹೊಲ ಹಿಡ್ಕಂತ ಹೋಗ್ಲಿ, ಕೆಲಸ ಹೆಂಗ್ ಆಗೈತಿ ಅಂತ ಕೇಳೋದಕ್ಕೆ ಇವ್ರಿಗೆ ಇಷ್ಟ. ಏನಿಲ್ಲ ಅಣ್ಣ, ನಾವು ಗಟ್ರ ಬಿಟ್ಟು ಇಲ್ಲಿ ಮುಂದೆ ಕಾಂಕ್ರೀಟ್ ಹಾಕಿದ್ವಿ. ಅದನ್ನ ಉದ್ದೇಶಪೂರ್ವಕವಾಗಿ ಕಾಂಕ್ರೀಟ್ ತೆಗ್ದಾರ. ನಮ್ಗೆ ಯಾರು ಇಂಟಿಮೇಷನ್ ಮಾಡಿಲ್ಲ. ನಂದು ಅಷ್ಟೇ ಇಲ್ಲ ಅಣ್ಣ, ಊರು ತುಂಬ ಕಾಂಕ್ರೀಟ್ ಗಟ್ರ ಬಿಟ್ಟದಾವು, ಎಲ್ಲಾರು ಬಿಟ್ಟಾರ, ನಮ್ದು ಅಷ್ಟೇ ಇದು ಮಾಡ್ಯಾರ. ಆ ಗಟ್ರ ಹೈಟ್ ಕಟ್ಟ್ಯಾರ ಅಣ್ಣ ಮುಂಚೆ ಮೇನ್ ಅದನ್ನ.
ಪಂಚಾಯತ್ ಮಾಡ್ಯಾರ, ಯಾರು ಮಾಡ್ಯಾರ ಇದನ್ನ?
ಈ ಪಂಚಾಯತಿ ಪಿ ಡಿ ಅವ್ರನ್ನ ಕೇಳಿದ್ರ ನಾ ಟ್ರೈನಿಂಗ್ನಾಗ ಅದೀನಿ ರೀ, ನಮಗೇನು ಮಾಹಿತಿ ಇಲ್ಲ ಅಂತ ಹೇಳ್ತಾರಣ್ಣ.
ಇದು ಯಾರು ಮರ್ಜಿ ಬಂದತ್ತಂತ್ರಿ? ಏನು ಕೇಳಿರಿ ನೀವೀಗ?
ಓ ಅಣ್ಣ,
ಯಾರು ಮಾಡಿದಾರೆ ಇದನ್ನ? ನೀವು ಯಾರ ಮ್ಯಾಗ ಆರೋಪ ಮಾಡ್ತಿದ್ರಿ ಈಗ?
ಇದನ್ನ ಮಾಡಿಸ್ದವ ಮ ನೀಲಪ್ಪ ಸೊಟ್ಟಪ್ಪನವ್ರ ಅಂತಣ್ಣ, J C B Bardi J C B ಅಣ್ಣ.
ಯಾರು ಅವ್ರು? ಯಾರು
ಅವ ನೀಲಪ್ಪ ಸೊಟ್ಟಪ್ಪನವ್ರು ಅನ್ನೋರ ಮೆಂಬರ್ ಅಲ್ಲ ಏನಲ್ಲ ಅಣ್ಣ.
ಏನ್ ಬಾ ನೀಲಪ್ಪ ಇದು ಹಿಂಗ ಗಬರ್ಸೋದು?
ಅವರು ಬರ್ತಾರೆ ಅಲ್ಲ ನೋಡು.
ಹ್ಮ್
ಈಗ ನಿನ್ನೆ ಇದ ಗಬರ್ಸಿದ ನಾ ಹೇಳಿದ ಮ್ಯಾಗ ನೀನ
ಅವನ ಮಾತು ಕೇಳಿಲ್ಲ, ಅವನ ಮಾತು ಕೇಳಿಲ್ಲ, ರೋಡ್ ಅವನ ಮಾತು ಕೇಳಿಲ್ಲ, ರೋಡ್ ಮೇಂಟೈನ್ ಮಾಡ್ಬೇಕು ಮಾಡೈತಿ. ಮತ್ ಮಾಡ್ರ ಮಾಡ ಕ್ಲೀನ್ ರೋಡ್ ಸ್ವಚ್ಛ ಇದ್ರ ಬದ್ರ ಇದ್ರ ಬದ್ರ ಓಸು ಬಿದ್ದು.
ಅವರು ಬರ್ತಾರೆ ಅಲ್ಲ ನೋಡು.
ಹ್ಮ್
ಈಗ ನಿನ್ನೆ ಇದ ಗಬರ್ಸಿದ ನಾ ಹೇಳಿದ ಮ್ಯಾಗ ನೀನ
ನಾ ಯಾವನ ಮಾತು ಕೇಳಿಲ್ಲ, ರೋಡ್ ಮೇಂಟೈನ್ ಮಾಡ್ಬೇಕು ಮಾಡೈತಿ. ಮತ್ ಮಾಡ್ರ ಮಾಡ ಕ್ಲೀನ್ ರೋಡ್ ಸ್ವಚ್ಛ ಇದ್ರ ಬದ್ರ ಇದ್ರ ಬದ್ರ ಓಸು ಬಿದ್ದು.
ಇವ್ರು ಕನವಳ್ಳಿಯಾರ ಅವ್ರ ಜೆ ಸಿ ಬಿ ಕನವಳ್ಳಿ ಇದಲ್ಲ ಅಣ್ಣ,
ಯಾರು ಜೆ ಸಿ ಬಿ ಯಾರ್ದ್ರಿ?
ಬರ್ಡಿ ಕನ ಬರ್ಡಿ ಜೆ ಸಿ ಬಿ.
ಅಂದ್ರೆ ಇದು ಏನು ಸಮಸ್ಯೆ ಏನಾಗೈತ್ರಿ ಇಲ್ಲಿ? ಯಾಕೆ
ಇದು ಗಟ್ರ ಹೈಟ್ ಕಟ್ಟಿರೋದಕ್ಕೆ ನೀರು ಗಟ್ರಕ್ಕೆ ಹೋಗಲ್ಲಣ್ಣ, ಒಟ್ಟು ರೋಡ್ನ್ಯಾಗ ನೀರು ನಿಲ್ತೈತೆ ಅಣ್ಣ. ಹಿಂಗೆ ನಿಲ್ಲೋದಕ್ಕೆ ನಮ್ಮ ಅಂಗಡಿಗೆ ಇದು ಆಕೈತಿ ಅಂತಂದು ಊರಾಗ ಎಲ್ಲಾರು ಹಾಕ್ದಂಗೆ ನಾವು ಕಾಂಕ್ರೀಟ್ ಹಾಕಿದ್ವಿ ಅಣ್ಣ. ನಮ್ದು ಅಷ್ಟ ಉದ್ದೇಶಪೂರ್ವಕವಾಗಿ ಕಾಂಕ್ರೀಟ್ ಹೊಡ್ಸ್ಯಾರ. ಮತ್ತೆ ಎಲ್ಲಿ ಅದಾವ ಕಾಂಕ್ರೀಟ್, ಯಾರು ಏನು ಮಾಡಿಲ್ಲ. ಈಗ ಅಲ್ಲೇ ಕಟ್ಟಾಗೈತಿ ಅವ್ರ ಮನೆ ಮುಂದೆ, ಅಲ್ಲಿ ಏನು ಕಟ್ಟಾಗ ಇದು ಮಾಡಿಲ್ಲ ಅಣ್ಣ. ಬೇಕಂತ ನಮ್ದು ಅಷ್ಟ ಮಾಡ್ಯಾರ. ಶಿವಣ್ಣ, ಯಾರು ಅರ್ಜಿ ಕೊಟ್ಟಾರಪ್ಪ ನಿಮಗೆ? ಹಾ, ಅರ್ಜಿ ಬಂದಿಲ್ಲ ಯಾವ?
ಇವ್ರು ಯಾರು? ಇವ್ರು ಯಾರು?
ಅಲ್ಲಿ ನಾ ಕಾಂಕ್ರೀಟ್ ಆಗೈತೆ ಅಂತ ಅರ್ಜಿ ಬಂದೈತೆ ಅಂತ ಕೇಳಿದ್ವಿ. ಹಾ, ಅರ್ಜಿ ಬಂದಿಲ್ಲ ಅಂತ, ಹಾ ಅರ್ಜಿ ಬಂದಿಲ್ಲ ಅಂತ ಹೇಳಣ್ಣ. ಹಾ ಅರ್ಜಿ ಬಂದ್, ಹಾ ಅರ್ಜಿ ಬಂದ ಹಾಕಿದ್ದಕ್ಕೆ ಏನು ಕಾಂಕ್ರೀಟ್ ಹಾಕಿದ್ದಕ್ಕೆ ಸಮಸ್ಯೆ ಬೇಕಲ್ಲ.
ಇದು ಟೆಂಡರ್ ಟೆಂಡರ್ ಯಾರಿಗೆ ಆಗೈತ್ರಿ ಇದು?
ನಾವು ಇದು ನಾವು ಮಾಡೋದು ಎದಕ್ಕಂದ್ರೆ ಅಣ್ಣ, ಮಾಹಿತಿ ಹಾಕಿ ಹಾಕೋದಕ್ಕೆ ಮಾತಾಡ್ರಿ. ಇರ್ಲಿ ಅಂದ್ರೆ ಇರ್ಲಿ, ನನಗೇನು.
ಅಣ್ಣ, ಇಲ್ಲೇ ದೇವ್ರ ಅಡ್ಡಾಡ್ತೈತೆ, ಸಾರ್ವಜನಿಕರ ರಸ್ತೆ ಇದೆ.
ಹ್ಞೂ ರೀ.
ಇಲ್ಲಿ ನೋಡ್ರಿ, ಇದ್ರ ಒಳಗೆ ಹೆಂಗೆ ಅಡ್ಡಾಡ್ಬೇಕು. ಈ ನಮ್ನಿ ಇವ್ರ ಗಟರ ಹೈಟ್ ಕಟ್ಟ್ಯಾರ. ಆಮೇಲೆ ಇದ್ರೊಳಗೆ ಬಿಡು ಬಿಡು ಇವರು ಈ ಥರ ಗಟರ ಹೈಟ್ ಕಟ್ಟಿರೋದ್ರಿಂದ ಈ ರಸ್ತೆ ಬಂದಂಥ ನೀರು ಕಾಲುವೆಗೆ ಹೋಗೋದಿಲ್ಲ ರೀ. ಆ ಕಾಲುವೆಗೆ ಹೋಗ್ಲಾರ್ದಕ್ಕೆ ಈ ಸಮಸ್ಯೆ ಆಗಿ ಇಲ್ಲೆಲ್ಲ ಹಿಂಗೆ ಪ್ರಾಬ್ಲಮ್ ಆಗೈತೆ ನೋಡ್ರಿ. ಒಟ್ಟು ಇಲ್ಲೆಲ್ಲ ತೆಗ್ಗು ಬಿದ್ದೈತಿ, ಅದು ಬಿದ್ದೈತಿ, ಸಮಸ್ಯೆ ಇಷ್ಟೆಲ್ಲ ಸಮಸ್ಯೆ ಐತಿ ಇಲ್ಲಿ.
ಈ ಪಿ ಡಿ ಅವರು ನಮಗಿದು ಗಮನಕ್ಕೆ ಬಂದಿಲ್ಲ ಸರ, ಅವ್ರು ಅವರ ಅಷ್ಟೊತ್ತಿಗೆ ಅವರ ಮಾಡಿದಾರ ಅಂತ ಹೇಳ್ತಿದ್ದಾರೆ ಅವರು
ಹೌದು, ನಿನ್ನೆ ಪಿ ಡಿ ಅವರ ಬಂದಿಲ್ಲ ರೀ ಇಲ್ಲಿ ಕೆಬರಾಕಿದನ ಬಂದಿಲ್ಲ
ಪಿ ಡಿ ಅವರು. ಈಗ ನಿಮ್ಮ ನಿಮ್ಮ ಅರ್ಜಿ ಏನು ಇಲ್ಲಿ ಏನು ಅನ್ಸತ್ತೆ, ಏನು ವಾತಾವರಣ ಸೃಷ್ಟಿ ಆಗೈತ್ರಿ ಇಲ್ಲಿ?
ನೋಡಿ ಸರ್. ಇಲ್ಲಿ ನೋಡಿದ್ರೆ ಗೊತ್ತಾಕತ್ತಲ್ಲ ನಿಮಗ ಇವಾಗ.
ಅಂತ ಇದಕ್ಕೆ ಏನು ಮೂಲ ಕಾರಣ, ಇದಕ್ಕೆ ಬರಕ್ಕೆ ಏನು ಕಾರಣ ಐತ್ರಿ?
ಹಾಂ, ಇವ್ರು ಈ ಕಡೆ ಹೈಟ್ ಮಾಡ್ಕೊಂಡಾರಂತ ಅವ್ರು ಕೆಬರಿ ಹೋಗ್ಯಾರ ಇಲ್ಲಿ.
ಹ್ಞೂ ಈಗ ಚರ ಈಗ ಚರಂಡಿ ಹೈಟ್ ಆಗಿರೋದಕ್ಕೆ ಇದು ನೀರು ಎಲ್ಲಿ ಹೋಗ್ತಿಲ್ಲ.
ಹಾಂ, ಮತ್ತು ಇದು ಹಾಂ, ಚರಂಡಿ ಹೈಟ್ ಆಗಿರೋದ್ರಿಂದ ಈ ಸಮಸ್ಯೆ ಆಗೈತೆ ಸರ್ ಇದು.
ರೋಡ್ ಹೈಟ್ ಇರ್ಬೇಕು, ಚರಂಡಿಯಿಂದ ರೋಡ್ ಹೈಟ್ ಇರ್ಬೇಕು, ಒಂದು ಅಡಿ ರೋಡ್ ಹೈಟ್ ಇರ್ಬೇಕು.
ಹೌದು ಹೌದು ಹೌದು. ಚರಂಡಿನ ತೆಗ್ಗಿತ್ತಂದ್ರೆ, ರೋಡ್ ಹೈಟ್ ಇತ್ತಂದ್ರೆ ರೋಡ್ನಾಗಿಂದ ಬಂದ ನೀರು ಚರಂಡಿಗೆ ಹೋಗತ್ತೆ ರೀ.
ಹ್ಮ್ ಹ್ಮ್
ಇಲ್ಲ ಅಂದ್ರೆ ನೀರು ಎಲ್ಲಿ ಹೋಗ್ರಿ ಅದು?
ಈಗ ಏನು ಈಗ ಇದ್ರ ಬಗ್ಗೆ ಏನು ಹೇಳ್ತೀರಿ ನೀವು?
ಅಲ್ಲೇ ನಾವು ಅವ್ರಿಗೆ ಇದು ನಮ್ಗೆ ಚಲೋದ ಒಂದು ಅಭಿವೃದ್ಧಿ ಆದಂಥ ಒಂದು ರಸ್ತೆ ಮಾಡಿಕೊಡ್ಲಿ ಸಾಕು ಅವ್ರು, ನಮ್ಗೆ ಏನು ಬೇಕಾಗಿಲ್ಲ ಈಗ ಅದು.
ಕೂಲಂಕುಷವಾಗಾದ್ರ ಅಭಿವೃದ್ಧಿ ಅದ.
ಹಾಂ,
ಈ ಟೆಂಡರ್ ಕರ್ಲಿಲ್ಲಂಗ ಇದನ್ನ ಮುಟ್ಟಬಾರ್ದು, ಇದು ಯಾಕೆ ಮುಟ್ಟಿದ್ರ ಅಂತಂದು ಇದ್ರಾಗ ಯಾರ್ದು ಹಸ್ತಕ್ಷೇಪ ಐತ್ರಿ?
ಅವ್ರಿಗೆ ಯಾರು ಹೇಳ್ಬೇಕ್ರಿ ಸರ, ಯಾರು ಹೇಳ್ಬೇಕು ಅವ್ರಿಗೆ?
ಹಾಂ ಹಾಂ ಹಾಂ
ಹಾಂ, ಅವ್ರು ತಿಳಿದದ್ದು ಅವ್ರು ಮಾಡ್ತಾರೆ.
ಯಾರು ಇಲ್ಲಿ ಪಂಚಾಯತಿ ಅಧ್ಯಕ್ಷ ಅವ್ರು ಯಾರ್ರೀ?
ಅದಾರ ನೋಡ್ರಿ ಇಲ್ಲೇ ಅದ ಪ್ರದೇಶ ಅಧ್ಯಕ್ಷರು ಇಲ್ಲೇ ಇದ್ರು, ಹೋದ್ರಿ ಅವ್ರು.
ಮೆಂಬರ್ ಯಾರದಾರ ಇಲ್ರಿ ಈ ವಾರ್ಡಿಗೆ?
ಈ ವಾರ್ಡಿಗೆ ಅವ್ರ ಕವಿತಾ ಏರಿಮನಿ ಅಂತ ಅದಾರ ರೀ.
ಎಲ್ಲದಾರ ಅವರು?
ಇಲ್ರಿ ಅವ್ರು ಯಾರು ಇಲ್ಲ.
ವಿಶೇಷ ಹಾಗೂ ಪ್ರತಿದಿನದ ಸ್ಥಳೀಯ ಸುದ್ದಿಗಳನ್ನು ವೀಕ್ಷಿಸಲು ನಿಮ್ಮ ನ್ಯೂಸ್ ಟ್ವೆಂಟಿ ಸೆವೆನ್ ಹಾವೇರಿ ವಾಹಿನಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.